ಎಲ್ಲರಿಗೂ ನಮಸ್ತೆ. ಭಾನುವಾರ ಮತ್ತು ಸೋಮವಾರದ vlog ಇದು. ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಬಂದು ಅಂದರೆ ಭಾನುವಾರ ಬಂದು ಕುಷ್ಮಾಂಡ ದೇವರಿಗೆ ಪೂಜೆ ಮಾಡ್ತಾರೆ. ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ಅವತಾರವಾದ ಕುಷ್ಮಾಂಡ ದೇವರಿಗೆ ಪೂಜೆ ಮಾಡ್ತಾರೆ. ಇವತ್ತು ಬಂದು ಸ್ಕಂದ ಮಾತೆಗೆ ಪೂಜೆ ಮಾಡ್ತಾರೆ. ನವರಾತ್ರಿಯ ಐದನೇ ದಿನ ದುರ್ಗಾದೇವಿಯ ಅವತಾರವಾದ ಸ್ಕಂದ ಮಾತೆಯನ್ನು ಪೂಜೆ ಮಾಡ್ತಾರೆ. ಭಾನುವಾರ ಬಂದು ಆರೆಂಜ್ ಕಲರು. ನನ್ನ ಸೀರೆ ಬಂದು ಸ್ವಲ್ಪ ಮಿಕ್ಸ್ ಆಗಿದೆ. ನನ್ನ ಹತ್ರ ಪೂರ್ತಿ ಆರೆಂಜ್ ಕಲರ್ ಸೀರೆ ಇತ್ತು. ಆ ಸೀರೆ ಏನಾಯಿತು ಅಂದರೆ, ಒಂದು ಐದಾರು ಸೀರೆಗಳಷ್ಟೇ ಇಲಿ ಮರಿ ಕಚ್ಚಾಕ್ಬಿಟ್ಟಿತ್ತು. ನಾವೊಂದು 3 ಡೇಸ್ ಇರಲಿಲ್ಲ, ಊರಿಗೆ ಹೋಗಿದ್ವಿ. ಊರಿಂದ ಬಂದಮೇಲೆ ಸೀರೆ ಎಲ್ಲ ಮಡಚಬೇಕಾಗಿತ್ತು. ಕ್ಲೀನ್ ಮಾಡಿ ಮಡ್ಚೋಣ ಅಂತೇಳಿ ಒಂದೊಂದು ಸೀರೆನೇ ತೆಗಿತಾ ಇದ್ದರೆ, ಆ ಸೀರೆ ಪುಡಿ ಎಲ್ಲ ತೆಗ್ದಿದ ತಕ್ಷಣ, ಆ ಕಬೋರ್ಡ್ ತೆಗ್ದಿದ ತಕ್ಷಣ ಇಲಿ ಮರಿ ಕೆಳಗಡೆಗೆ ಬಿತ್ತು. ಆಮೇಲೆ ಅಂದ್ಕೊಂಡೆ, ಇಲಿ ಎಲ್ಲ ನನ್ನ ಸೀರೆಗಳು ಕಚ್ಚಾಕಿರುತ್ತೆ ಅಂತ. ಯಾಕಂದರೆ ಪುಡಿ ಪುಡಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಬೀಳ್ತಾಯಿತ್ತು ಸೀರೆಗಳು. ಫುಲ್ಲು ಎತ್ತಿ ನೋಡಿದ್ರೆ ಅದರಲ್ಲಿ ಒಂದು ಐದಾರು ಸೀರೆ ಎಲ್ಲ ಕಚ್ಚಾಕ್ಬಿಟ್ಟಿತ್ತು. ಬ್ಲೌಸ್ ಸಮೇತ ಅಷ್ಟೇ. ತುಂಬ ಬೇಜಾರಾಯಿತು. ನಾವು ನಾಲ್ಕು ಫೋಲ್ಡ್ ಯಾವ ಥರ ಮಾಡಿರ್ತೀವೋ ಅದನ್ನು ಪೂರ್ತಿಯಾಗಿ ಕಚ್ಚಾಕ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಅದೊಂದು ಸ್ವಲ್ಪ ರೆಡಿ ಕೂಡ ಮಾಡ್ಕೊಳಕ್ಕಾಗಿಲ್ಲ. ಅಲ್ಲಲ್ಲಲ್ಲಾಗಿದ್ದರೆ ರೆಡಿ ಆದರೂ ಮಾಡ್ಕೋಬೋದು. ಸೀರೆ ಓಪನ್ ಮಾಡಿದ ತಕ್ಷಣ ತುಂಬ ಅಲ್ಲಲ್ಲಿ ಹೋಲ್ ಥರ ಎಲ್ಲ ಸೀರೆ ಎಲ್ಲ ಹೋಲಾಗೋಗಿತ್ತು. ಹಾಗಾಗಿ ಬೇಜಾರಾಯಿತು. ಮತ್ತು ಸಾಫ್ಟ್ ಸಿಲ್ಕ್ ಸೀರೆ ಕೂಡ ಕಚ್ಚಾಕ್ಬಿಟ್ಟಿತ್ತು. ನಾಳೆಗೆ ರೆಡ್ ಸೀರೆ ಇತ್ತು, ಫ್ಯಾನ್ಸಿ ಸ್ಯಾರಿ ಇತ್ತು, ರೆಡ್ ಸೀರೆ, ಅದೂ ಅಷ್ಟೇ ಕಚ್ಚಾಕಿತ್ತು. ಅದನ್ನೆಲ್ಲ ಮತ್ತೇನು ಮಾಡೋದು ಅಂತೇಳಿ ಬಿಸಾಕಿದೆ. ನೀವು ಅಷ್ಟೇ ಹುಷಾರಾಗಿರಿ ಮನೇಲಿ. ನಾವೆಲ್ಲಾದರೂ ಹೋದಾಗ ಕಬೋರ್ಡ್ ಲಾಕ್ ಮಾಡಿಕೊಂಡು, ಇಲಿ ಏನಾದರೂ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಹೋಗಬೇಕು. ಯಾವ ಟೈಮಲ್ಲಿ ಬಂದು ಸೇರ್ಕೊಂತ ನನಗೂ ಗೊತ್ತಾಗ್ತಾಯಿಲ್ಲ. ರೇಷ್ಮೆ ಸೀರೆ ಏನಾದರೂ ಇದ್ದಿದ್ದರೆ ರೇಷ್ಮೆ ಸೀರೆಗಳು ಅಷ್ಟೇ ಕಚ್ಚಾಗ್ತಾಯಿತ್ತು. ಏನಂದರೆ ರೇಷ್ಮೆ ಸೀರೆ ಬಂದು ನಾನು ಬ್ಯಾಗಲ್ಲಿ ಇಕ್ಕಿದ್ದೆ, ಹಾಗಾಗಿ ಆ ಸೀರೆಗಳೆಲ್ಲ ಉಳ್ಕೊಂತು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನದಲ್ಲಿ ಆಂಜನೇಯ ದೇವಸ್ಥಾನಕ್ಕೂ ಹೋಗಿದ್ವಿ. ಅಲ್ಲಿ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ದೇವ್ರಿಗೆ ಬಂದು ಬೆಣ್ಣೆ ಅಲಂಕಾರ ಮಾಡಿದರು. ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ತೀವಿ. ಸಂಜೆ ಬಂದು ದೇವರಿಗೆ ತರಕಾರಿ ಅಲಂಕಾರ ಮತ್ತು ಶ್ರೀಗಂಧ ಅಲಂಕಾರ, ಒಂದೊಂದು ದಿನ ಒಂದೊಂದು ಥರ ಅಲಂಕಾರ ಮಾಡ್ತಾರೆ. ಭಾನುವಾರದ ಸಂಜೆ ಬಂದು ದೇವರಿಗೆ ತರಕಾರಿಗಳನ್ನೆಲ್ಲ ಸೇರಿಸಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು.
ಮತ್ತು ನಾನು ಸಂಜೆ ವಿಡಿಯೋ ಫಸ್ಟ್ನೇ ದಿನ, ಎರಡನೇ ದಿನ ಹಾಕಿಲ್ಲ, ಯಾಕಂದರೆ ನನಗೆ ವಿಡಿಯೋ ಸಿಕ್ಕಿರಲಿಲ್ಲ. ಇವತ್ತು ವಿಡಿಯೋ ಸಿಕ್ತು, ಹಾಗಾಗಿ ವಿಡಿಯೋ ಆ್ಯಡ್ ಮಾಡಿದ್ದೀನಿ. ನೋಡಿ, ಸಂಜೆ ಅಲಂಕಾರ, ಭಾನುವಾರದ ಸಂಜೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯಲ್ವ. ಇದು ಬಂದು ಆಂಜನೇಯನ ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರ ಮಾಡಿದರು. ಈ ದೇವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ನಿಮಗೆ ಈ ಮರದ ಬಗ್ಗೆ ಗೊತ್ತಿದ್ದರೆ ನನಗೆ ತಿಳಿಸಿ. ಮತ್ತು ಈ ಮರದ ಬಗ್ಗೆ ತುಂಬ ಕತೆಗಳಿದೆ. ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಈ ಮರದ ಸುತ್ತ 108 ಬಾರಿ ಸುತ್ತಿದ್ರೆ ನೆರವೇರುತ್ತಂತೇಳಿ. ಈ ಮರ ಆ ಕಾಲದಿಂದನೂ ಇದೆ. ಈ ಮರಕ್ಕೊಂದು ದೊಡ್ಡ ಕಥೆನೇ ಇದೆ. ನಿಮ್ಗೆ ಯಾರಿಗಾದ್ರೂ ಈ ಮರದ ಹೆಸ್ರು ಗೊತ್ತಿದ್ದರೆ ನನಗೆ ಹೇಳಿ. ಮತ್ತು ಆ ಮರದ ಬಗ್ಗೆನೂ ವಿವರಣೆ ಕೊಡಿ. ಗೊತ್ತಿಲ್ಲ ಅಂದರೂ ಕೇಳಿ, ನಾನು ಹೇಳ್ತೀನಿ ಮರದ ಬಗ್ಗೆ ಮತ್ತು ಮರದ ಹೆಸ್ರೂ ನಾನು ಹೇಳ್ತೀನಿ. ಇದು ಬಂದು ಇವತ್ತಿನ vlog. ಇವತ್ತು ಕಲರ್ ಬಂದು ವೈಟ್ ಕಲರು. ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಬತ್ತಿ ಎಲ್ಲ ಇಲ್ಲೇ ಇಟ್ಕೊತೀವಿ. ಹೊರಗಡೆನೇ ಎಲ್ಲ ರೆಡಿ ಮಾಡಿಕೊಂಡು ಒಳಗಡೆ ಹೋಗಿ ದೀಪ ಹಚ್ತೀವಿ. ಯಾಕಂದರೆ ಒಳಗಡೆ ಹೋದರೆ ಮತ್ತೆ ಅಲ್ಲೆಲ್ಲ ಕ್ಲೀನ್ ಮಾಡಿರ್ತಾರೆ, ಗಲೀಜಾಗೋಗುತ್ತೆ ಅಂತೇಳಿ ನಾವು ಹೊರಗಡೆನೇ ರೆಡಿ ಮಾಡ್ಕೊಂಡು ಹೋಗ್ತೀವಿ. ಈ vlogಲ್ಲಿ ನವರಾತ್ರಿ ಮೊದಲನೇ ದಿನ, ಎರಡನೇ ದಿನ ಮತ್ತು ಮೂರನೇ ದಿನದ್ದು ಈವ್ನಿಂಗ್ ವೀಡಿಯೋ ಆ್ಯಡ್ ಮಾಡಿರಲಿಲ್ಲ ನನಗೆ. ಇವತ್ತು ಆ ವಿಡಿಯೋ ಸಿಕ್ತು, ಹಾಗಾಗಿ ಆ ವಿಡಿಯೋಗಳನ್ನೆಲ್ಲ ದೇವ್ರದ್ದು ಅಲಂಕಾರ ಮಾಡಿರೋ ವೀಡಿಯೋಗಳ್ನ ಆ್ಯಡ್ ಮಾಡಿದ್ದೀನಿ. ಇವತ್ತು ಸೋಮವಾರದ್ದು ಸಂಜೆ ವಿಡಿಯೋ ಬಂದು ನಾಳೆಗೆ ಹಾಕ್ತೀನಿ. ಅಂದರೆ ಸಂಜೆ ಅವ್ರು ಅಲಂಕಾರ ಮಾಡಿ ಪೂಜೆ ಮಾಡಿ ನಾಳೆ ನಮಗೆ ಕೊಡ್ತಾರೆ. ಹಾಗಾಗಿ ನಾನೆಲ್ಲ ಈ 5 ದಿನದ್ದು ಸಾರಿ 5 ದಿನ ಅಲ್ಲ, 4 ದಿನದ ವೀಡಿಯೋ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದೇವರಿಗೆ ಅಲಂಕಾರ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಸಪೋರ್ಟ್ ಮಾಡಿ ನೀವೆಲ್ಲರೂ. ಆ ದೇವರಿಗೆ ದೀಪ ಬೆಳಗಿದ್ದಾದಮೇಲೆ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಮತ್ತು ಅಲ್ಲಿ ಹಸು ಬಂದಿತ್ತು. ಹಸುಗೆ ಹಾಲೇನೋ ಇಟ್ಟಿದ್ರು, ಹಾಲು ಕುಡಿತಾ ಇತ್ತು. ಈ ಹಸು ಬಂದು ದೇವಸ್ಥಾನದಲ್ಲೇ ಇರುತ್ತೆ. ಇವತ್ತು ವೈಟ್ ಕಲರ್ ಅಲ್ಲ, ಸೀರೆ ವೈಟ್ ಕಲರು ಉಟ್ಟಿದ್ರು ದೇವ್ರಿಗೆ. ಮತ್ತು ಇವತ್ತಿಂದು ಸಂಜೆ ಅಲಂಕಾರ ಬಂದು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಗಂಧದ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು.
ಅರಿಶಿನ ಕುಂಕುಮ ಅಲಂಕಾರ ಮಾಡಿದರು. ದೇವ್ರು ಎದ್ದು ಬಂದಂಗೆ ಕಾಣಿಸ್ತಾ ಇದೆ. Thank you all.